ಹಾಯ್ ವೀಕ್ಷಕರೇ, welcome to my channel Prema crochet. ಇವತ್ತು ನಾನು ಕ್ರೋಚೆಟಲ್ಲಿ ಕೋಸ್ಟರ್ ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸಿಂಪಲ್ ಆಗಿರುವಂಥ ಕೋಸ್ಟರ್ ಡಿಸೈನ್. ಇದು ಫೋರ್ ಇಂಚಲ್ಲಿ ಮಾಡಿರುವಂತಹ ಡಿಸೈನ್. ಬನ್ನಿ ವೀಕ್ಷಕರೇ, ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋದು ಬ್ರೌನ್ ಕಲರ್ ಉಲನ್ ಮತ್ತು ಕ್ರೀಮ್ ಕಲರ್ ಉಲನ್. ನೋಡಿ ವೀಕ್ಷಕರೇ, ಫಸ್ಟ್ ರೌಂಡ್ ಹೇಳ್ಕೊಡ್ತಾ ಇದ್ದೀನಿ. ಈಗ ಚೈನ್ ಸ್ಟಿಚ್ ನಿಂದ ಸ್ಟಾರ್ಟ್ ಮಾಡಿ ಆರು ಚೈನ್ ಸ್ಟಿಚ್ಚನ್ನು ಹಾಕಿ. ಆರನೇ ಸ್ಟಿಚ್ ಹಾಕಿದ ಮೇಲೆ ಫಸ್ಟಿಗೆ ಏನು ಹಾಕಿರ್ತಿರಲ್ಲ ಅದರೊಳಗೆ ಇನ್ಸರ್ಟ್ ಮಾಡಿ ರೌಂಡ್ ಡಿಸೈನ್ ಮಾಡ್ಕೊಳ್ಳಿ. ನಂತರ ಎರಡು ಚೈನ್ ಸ್ಟಿಚ್ಚನ್ನು ಹಾಕಿ. ಈಗ ಡಬಲ್ ಕ್ರೋಚೆಟ್ ಹಾಕಿ. ಸೆಕೆಂಡ್ ರೌಂಡ್ನಲ್ಲಿ ಒಟ್ಟು ಹದಿನೈದು ಡಬಲ್ ಕ್ರೋಚೆಟನ್ನು ಹಾಕಿ. ಈ ಥರ ಫುಲ್ ರೌಂಡ್ ಹದಿನೈದು ಡಬಲ್ ಕ್ರೋಚೆಟನ್ನು ಹಾಕಿ. ಹೀಗೆ ರೌಂಡ್ ಡಿಸೈನಲ್ಲಿ ಬರಬೇಕು. ಈಗ ಸೆಕೆಂಡ್ ರೌಂಡ್ನಲ್ಲಿ ನಾನು ಮತ್ತೆ ಎರಡು ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಪ್ರತಿಯೊಂದು ಸ್ಟಿಚಲ್ಲಿಯೂ ಎರಡೆರಡು ಡಬಲ್ ಕ್ರೋಚೆಟ್ ಹಾಕ್ತಾ ಬನ್ನಿ.
ಹೀಗೆ ಫುಲ್ ಸುತ್ತನ ನೀವು ಪ್ರತಿಯೊಂದು ಸ್ಟಿಚ್ಚಲ್ಲೂ ಎರಡೆರಡು ಡಬಲ್ ಕ್ರೋಚೆಟನ್ನು ಹಾಕ್ತಾ ಬನ್ನಿ. ಒಟ್ಟು ಮೂವತ್ತು ಸ್ಟಿಚ್ಗಳನ್ನು ಹಾಕಿ. ನೆಕ್ಸ್ಟ್ ರೌಂಡಲ್ಲಿ ಮತ್ತೆ ಎರಡು ಚೈನ್ ಸ್ಟಿಚ್ಚನ್ನು ಹಾಕಿ. ಈಗ ಅದರಲ್ಲೇ ಇನ್ನೊಂದನ್ನು ಡಬಲ್ ಕ್ರೋಚೆಟ್ ಹಾಕಿ, ಮತ್ತು ಒಂದು ಡಬಲ್ ಕ್ರೋಚೆಟ್, ಮತ್ತು ಎರಡು ಡಬಲ್ ಕ್ರೋಚೆಟ್ ಹಾಕಿ. ಈ ಥರ ಎರಡು ಡಬಲ್ ಕ್ರೋಚೆಟ್, ಒಂದು ಡಬಲ್ ಕ್ರೋಚೆಟ್, ಮತ್ತು ಎರಡು ಡಬಲ್ ಕ್ರೋಚೆಟ್ ಮತ್ತು ಒಂದು ಡಬಲ್ ಕ್ರೋಚೆಟ್, ಇಲ್ಲಿ ಡಬಲ್ ಕ್ರೋಚೆಟ್, ಈ ಥರ ಫುಲ್ ಒಂದು ರೌಂಡನ್ನ ಹಾಕಿ. ಈ ಥರ ರೌಂಡ್ ಮುಗಿಸ್ತಾ ಇದ್ದೀನಿ ನೋ ನೋಡಿ ವೀಕ್ಷಕರೇ. ಈಗ ನೆಕ್ಸ್ಟ್ ರೌಂಡಿಗೆ ಹೋಗೋಣ. ಮತ್ತು ನೀವು ಎರಡು ಚೈನ್ ಸ್ಟಿಚ್ಚನ್ನು ಹಾಕಿ, ಮತ್ತು ಅದರಲ್ಲಿನೇ ಡಬಲ್ ಕ್ರೋಚೆಟ್ ಸ್ಟಿಚ್ಚನ್ನು ಹಾಕಿ. ನೆಕ್ಸ್ಟ್ ಈಗ ಡಬಲ್ ಕ್ರೋಚೆಟನ್ನು ಹಾಕಿದ ಮೇಲೆ ಮತ್ತೆ ಒಂದು ಡಬಲ್ ಕ್ರೋಚೆಟನ್ನು ನೆಕ್ಸ್ಟ್ ಸ್ಟಿಚ್ಚಲ್ಲಿ ಹಾಕಿ, ಮತ್ತು ಒಂದು ಡಬಲ್ ಕ್ರೋಚೆಟ್, ಎರಡು ಡಬಲ್ ಕ್ರೋಚೆಟ್ ಆದಮೇಲೆ ಒಂದೇ ಸ್ಟಿಚ್ಚಲ್ಲಿ ಎರಡು ಡಬಲನ್ನು ಹಾಕಿ. ನೋಡಿ ಈ ಥರ ಇಲ್ಲಿ ಒಂದೇ ಸ್ಟಿಚ್ಚಲ್ಲಿ ಎರಡು ಡಬಲ್ ಕ್ರೋಚೆಟ್, ಇಲ್ಲಿ ಒಂದು ಡಬಲ್ ಕ್ರೋಚೆಟ್, ಇಲ್ಲಿ ಒಂದು ಡಬಲ್ ಕ್ರೋಚೆಟ್, ಮತ್ತು ಇಲ್ಲಿ ಎರಡು ಡಬಲ್ ಕ್ರೋಚೆಟ್. ಇದೇ ಪ್ಯಾಟ್ರನನ್ನು ಯೂಸ್ ಮಾಡಿ ಫುಲ್ ರೌಂಡನ್ನು ಹಾಕಿ. ನೆಕ್ಸ್ಟ್ ರೌಂಡ್ ಹಾಕ್ತಾಯಿದ್ದೀನಿ ನೋಡಿರಿ ವೀಕ್ಷಕರೇ. ಈಗ ಇದರಲ್ಲೇ ಡಬಲ್ ಕ್ರೋಚೆಟನ್ನು ಹಾಕಿ. ಒಂದು ಸ್ಟಿಚ್ಚಲ್ಲಿ ಎರಡು ಡಬಲ್ ಕ್ರೋಚೆಟ್ ಹಾಕಿದ್ದೀನಿ. ನಂತರ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಒಂದು ಡಬಲ್ ಕ್ರೋಚೆಟ್, ಹಾಕಿ. ಹಾಗೆ ಪ್ರತಿಯೊಂದು ಸ್ಟಿಚ್ಚಲ್ಲಿ ಡಬಲ್ ಕ್ರೋಚೆಟ್ ಹಾಕ್ತಾ ಬನ್ನಿ. ಹೀಗೆ ನಾಲ್ಕು ಡಬಲ್ ಕ್ರೋಚೆಟ್ ಆದಮೇಲೆ ಮತ್ತೆ ಎರಡು ಡಬಲ್ ಕ್ರೋಚೆಟನ್ನು ಹಾಕಿ. ನೋಡಿ ವೀಕ್ಷಕರೇ, ಇಲ್ಲಿ ಎರಡು ಡಬಲ್ ಕ್ರೋಚೆಟ್, ಇಲ್ಲಿ ಒಂದು ಡಬಲ್ ಕ್ರೋಚೆಟ್, ಮಧ್ಯದಲ್ಲಿ ನಾಲ್ಕು ಡಬಲ್ ಕ್ರೋಚೆಟನ್ನು ಹಾಕಿ ಮತ್ತು ಎರಡು ಡಬಲ್ ಕ್ರೋಚೆಟ್ ಹಾಕಿ. ಹೀಗೆ ಪೂರ್ಣ ಒಂದು ಸುತ್ತನ್ನು ಹಾಕಿ. ಹೀಗೆ ಹೀಗೆ ರೌಂಡ್ ಡಿಸೈನ್ ಬರಬೇಕು. ನೆಕ್ಸ್ಟ್ ರೌಂಡಲ್ಲಿ ನಾನು ಉಲನ್ ಚೇಂಜ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಸಿಂಗಲ್ ಕ್ರೋಚೆಟನ್ನು ಹಾಕಿ. ಒಂದೊಂದು ಸಿಂಗಲ್ ಕ್ರೋಚೆಟನ್ನು ಹಾಕ್ತಾ ಹೋಗಿ. ಹೀಗೆ ಫುಲ್ ಸುತ್ತನ್ನು ಹಾಕ್ತಾ ಬನ್ನಿ. ನೋಡಿ, ಈ ಥರ ಸಿಂಗಲ್ ಕ್ರೋಚೆಟನ್ನು ಹಾಕಿ ನಂತರ ಇಲ್ಲಿ ಆರು ಚೈನ್ ಸ್ಟಿಚ್ಚನ್ನು ಹಾಕಿ. ಹಾಕಿದ ನಂತರ ಮತ್ತೆ ಅದೇ ಸ್ಟಿಚ್ಚಲ್ಲಿ ನೀಡಲ್ ಇನ್ಸರ್ಟ್ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಚೆಟ್ ಹಾಕ್ಕೊಳ್ಳಿ. ಮತ್ತು ಎಂಟು ಚೈನ್ ಸ್ಟಿಚ್ಚನ್ನು ಹಾಕಿ. ಮತ್ತು ಅದೇ ಸ್ಟಿಚ್ಚಲ್ಲಿ ಇನ್ಸರ್ಟ್ ಮಾಡಿ ಸಿಂಗಲ್ ಕ್ರೋಚೆಟ್ ಹಾಕಿ ಮತ್ತು ಆರು ಚೈನ್ ಸ್ಟಿಚ್ ಹಾಕಿ.
ಮತ್ತು ಅದರಲ್ಲಿ ಇನ್ಸರ್ಟ್ ಮಾಡಿಕೊಂಡು ಸಿಂಗಲ್ ಕ್ರೋಚೆಟ್ ಹಾಕಿ. ಈಗ ನೆಕ್ಸ್ಟ್ ನಾಲ್ಕು ಸಿಂಗಲ್ ಕ್ರೋಚೆಟನ್ನು ಹಾಕಿ. ಹೀಗೆ ಹಾಕಿದ ನಂತರ ಐದನೇ ಸಿಂಗಲ್ ಕ್ರೋಚೆಟಲ್ಲಿ ಮತ್ತೆ ಈ ಫ್ಲವರ್ ಡಿಸೈನ್ ನಾವು ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ಲವರ್ ಡಿಸೈನ್, ಮಿಡ್ಲಲ್ಲಿ ನಾಲ್ಕು ಸಿಂಗಲ್ ಕ್ರೋಚೆಟ್ ಮತ್ತು ಫ್ಲವರ್ ಡಿಸೈನ್, ಈ ಥರ ಫುಲ್ ರೌಂಡನ್ನು ಹಾಕ್ಕೋಬೇಕು. ನೋಡಿ ವೀಕ್ಷಕರೇ, ಇದು ಲಾಸ್ಟ್ ರೌಂಡ್ ಈ ಥರ ಹಾಕ್ಕೋಬೇಕು. ಈಗ ಉಲ್ಲನನ್ನು ಕಟ್ ಮಾಡಿಕೊಂಡು ನಾಟ್ ಹಾಕಿಬಿಡಿ. ನೋಡಿ, ಸಿಂಪಲ್ ಡಿಸೈನಲ್ಲಿ ಕೋಸ್ಟರ್ ಹೇಗೆ ಮೂಡಿ ಬಂದಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್ ವೀಕ್ಷಕರೇ.